ಸಿರಾ ನಗರ ಸಾರಿಗೆ ಇಲಾಖೆಯಲ್ಲಿ ಹೊಸದಾಗಿ ಅಶ್ವಮೇಧ ಅಂತಕ್ಕಂಥ 5 ಬಸ್ಸುಗಳನ್ನು ಇವತ್ತು ನೀಡಿದ್ದಾರೆ. ಇವತ್ತು ಸಾಂಕೇತಿಕವಾಗಿ ಪೂಜೆಯನ್ನು ಮಾಡೋದ್ರ ಮುಖೇನ ಅದು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇದು ತುಮಕೂರು ಮತ್ತು ಬೆಂಗಳೂರಿಗೆ ನೇರವಾಗಿ ಹೋಗ್ತಕ್ಕಂಥ ಪ್ಯಾಸೆಂಜರ್ಸ್ಗಳಿಗೆ ಅದರ ಒಂದು ವಿಚಾರನ ನಮ್ಮ ಇಲಾಖೆಯ ಮುಖ್ಯಸ್ಥರುಗಳು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಬಹಳ ವರ್ಷಗಳಿಂದಲೂ ಕೂಡ ಸಿರಾ ಖಾಸಗಿ ಬಸ್ಸಿನ ಆಶ್ರಯದಲ್ಲಿತ್ತು. ಖಾಸಗಿ ಬಸ್ಸುಗಳನ್ನೇ ಬಯಸ್ತಾ ಅವರ ಸೌಲಭ್ಯವನ್ನು ಕೊಡ್ತಾ ಇದ್ದಿದ್ದು. ಆದರೆ ನಮ್ಮ ಯೋಜನೆ ಶಕ್ತಿ ಯೋಜನೆ ಬಂದ ಮೇಲೆ ಹೆಣ್ಮಕ್ಳೆಲ್ಲರೂ ಸರ ಜನ ಎಲ್ಲರೂ ಕೂಡ KSRTC ಬಸ್ಸಲ್ಲಿ ಓಡಾಡಕ್ಕೆ ಶುರು ಮಾಡಿ ಖಾಸಗಿ ಬಸ್ಗಳೆಲ್ಲ ಕೂಡ ಹೋಯ್ತು. ಹಾಗಾಗಿ ಆ ಗ್ಯಾಪ್ ಫಿಲಪ್ ಮಾಡಬೇಕಾದಾಗ ಸವಾಲಿದೆ. ಒಂದು ಕಡೆಗೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಇನ್ನೊಂದು ಕಡೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದು ಹೆಚ್ಚು ಕಡಿಮೆ ನಾವು ಬೇರೆ ಬೇರೆ ಪ್ರಮುಖ ನಗರಗಳಿಗೆ ಹೋಗ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ಕೊಟ್ಟಂತ ಸ್ತ್ರೀ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಅದರ ಪ್ರಭಾವ ಎಲ್ಲ ಒಳಗೊಂಡಿದ್ದಾದಾಗ ಬಸ್ ಕೊಡುವಂತ ಕೆಲಸ ಆಗ್ಬೇಕು. ಇವತ್ತು 5 ಬಸ್ ನೀಡಿದ್ದಾರೆ. ಆ 5 ಬಸ್ ಜೊತೆಗೆ ಇನ್ನಷ್ಟು ಇನ್ನೊಂದು ಬಸ್ ನನ್ನ ಹೆಸರು ಮತ್ತು ಸನ್ಮಾನ ನಡೆಸ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. 7 ಬಸ್ ಕೊಡ್ತೀವಿ ಅಂತ ಹೇಳಿದ್ರು. ಅದೇನು 7 ಸಂಖ್ಯೆ ಬಸ್ ಸಂಖ್ಯೆ ಅಲ್ಲ ಅಂತ ಹೇಳ್ಬಿಟ್ಟು 5 ಬಸ್ ಸಂಖ್ಯೆ. ಇದನ್ನ ಆದಷ್ಟು ಬೇಗ ಇದರ ಗಮನದಲ್ಲಿ ಇಟ್ಕೊಂಡು ದಿವಸದಲ್ಲಿ ಒಂದು 7 ಬಸ್ ಕೊಡೋ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡಿ, ಇವತ್ತು ಪ್ರಯಾಣಿಕರು ಇವತ್ತು ಇದೊಂದು ಬಹುಶಃ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸರಿಯ ಸಕಾಲಕ್ಕೆ ಬಸ್ಗಳು ಹೋಗ್ಬೇಕು, ಬರಬೇಕು ಮತ್ತು ಎಲ್ಲ ಒಂದು ಕಡೆ ನಿಶ್ಚಿತವಾಗಿ ನಾವು ತಲುಪುವಂತ ರೀತಿಯಲ್ಲಿ ಇರಬೇಕು, ಬರೋದಕ್ಕೆ ಅವಕಾಶ ಆಗಬೇಕು. ಆದ್ರೆ ಏನೇ ಆದ್ರೂ ಕೂಡ ಬೈಪಾಸ್ ಅಲ್ಲೇ ಹೋಗ್ಬಿಡೋದು KSRTC ಬಸ್ಗಳು. ಅದು ಸಿಟಿ ಸಿರಾ ನಗರಕ್ಕೆ ಒಳಕ್ಕೆ ಬರದೇ ಇರೋದು. ಅದನ್ನ ಬೈಪಾಸ್ ಅಲ್ಲಿ ಇಳಿಸ್ಬಿಟ್ಟು ಹೋಗೋದು ಅಲ್ಲಿ ದೊಡ್ಡ ಕಷ್ಟ ಇದೆ. ಅದರ್ಸುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಡೆಪ್ಟಿ ಕಮಿಷನರ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಮತ್ತು ನಮ್ಮ ಡಿಪೋ ಮ್ಯಾನೇಜರ್ ಮತ್ತು ಎಲ್ಲರಲ್ಲೂ ಕೂಡ ನಾನು ಮನವರಿಕೆಯನ್ನು ಮಾಡ್ತೇನೆ. ಇದನ್ನು
ಗ್ರಾಮೀಣ ಪ್ರತಿ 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 ಕೂಡ ಪ್ರತಿಭಟನೆ ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಒಂದು ಬಸ್ ವ್ಯವಸ್ಥೆ ಇಲ್ಲ ಅನ್ನೋದು.
ಇದು ಏಕ್ದಮ್ ಏನಾಯ್ತು ಅಂದ್ರೆ, ನಮ್ಮ ಮೇಲೆ ಖಾಸಗಿ ಬಸ್ಗಳೆಲ್ಲ ನಿಂತೋದ್ವು. ನಿಂತೋಗಿದ್ರಿಂದ ಅದನ್ನ ಆಧರಿಸಿ ಇವತ್ತು ಮಕ್ಕಳೆಲ್ಲ ಕೂಡ ಶಾಲೆಗಳಿಗೆ ಹೋಗ್ತಾ ಇದ್ರು. ಆ ರೀತಿಯಾಗಿ ತೊಂದರೆ ಆಯ್ತು. ಒಂದು ಹೊಸಸ್ತಿಗೆ ನಾವು ಹೋಗ್ಬೇಕಾದಾಗ ಒಂದು ತೊಂದರೆ ಆಗೇ ಆಗ್ತದೆ. ಆ ತೊಂದರೆ ಬಂದಾಗ ಅದನ್ನು ಪ್ರಾರಂಭ ಆಗಿದೆ. ಬಸ್ಗಳು ಮತ್ತು KSRTC ದೊಡ್ಡ ಮಟ್ಟದಲ್ಲಿ ಪರ್ಚೇಸ್ ಮಾಡ್ತಾ ಇರ್ತಕ್ಕಂಥದ್ದು ಇದೆ ಮೊದಲು.
ಸ್ವಾಮಿ, ಅವರೆಲ್ಲ ಇದೀನಿ ಅಂದ್ರು. ಯಾರು ಪ್ರಿನ್ಸಿಪಾಲ್ ಅದಕ್ಕೆ ಕೇಳ್ತಾರೆ, ಕೇಳಿದ್ದೀವಿ.
ಹಾಗಾಗಿ ಆ ಬಸ್ಸಿನ ಕೊರತೆಯನ್ನ ನೀಗಿಸುವಂತ ಕೆಲಸವನ್ನು ಮಾಡಿದಾಗ ಅದೆಲ್ಲದಕ್ಕೂ ಕೂಡ
ನಿಮ್ಗೆ ಹೇಳಿರಕ್ಕಿಲ್ಲ, ನಿಮ್ಗೆ ಹೇಳಿರಕ್ಕಿಲ್ಲ. ನಿಮ್ಗೇನ್ ಬಾ ಹೋಗೋಣ.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಹೋಲ್ಡ್ ಆಗ್ತಾ ಇದೆ, ಕಾರಣ ಏನು ಸರ್?
ನಾನ್ ಮಾಡು, ಆನ್ ಮಾಡಿದ್ವಿ.
ಹೇಳೋದು ಅವ್ರೇನ್ ಮಾಡ್ತಾರೆ ಅಂತ ನಾವು ನೋಡ್ತಾ ಇದೀವಿ.
ಅವ್ರದ್ದು ಒಂದಿದೆ.
ಆಗಲ್ಲ ಬಿಡು.
ಸರ್, ಈಗ ಅಶ್ವಮೇಧ ಅಂತ ಇಟ್ಟಿದ್ರೆ ಯಾಕೆ ಸರ್ ಇದು ಇದೇ ಸೆಟ್?
ಇದು ನೋಡಿ, ಇದೆಲ್ಲ ಅಶ್ವಮೇಧ ಅಂತಂದ್ರೆ ಅದಕ್ಕೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಘಟನೆ ಹಿನ್ನೆಲೆಯಲ್ಲಿ ಇಟ್ಟಿರ್ತಕ್ಕಂಥದ್ದು.
ಲೇಟ್ ಲೇಟಾಗಿ ಬಂದ್ವಿ ನಾವು. ಎಲ್ಲ ರಾತ್ರಿ ಎಲ್ಲ ಬಿಸಿ. ಇಲ್ಲ.
ಅಂದ್ರೆ ಎಂಥದೇ ಸಂದರ್ಭ ಇದ್ರು ಕೂಡ ಭೇದಿಸ್ಕೊಂಡು ಹೋಗೋದು. ಅಂದ್ರೆ ಅಶ್ವಮೇಧ ಅಂತ ಹೇಳಿದ್ರೆ ಹೆಂಗೆ ಅಂತ ಹೇಳಿದ್ರೆ, ಅಂದ್ರೆ ಬಸ್ಸಿಗೆ ಕೈ ಹಾಕ್ತಾರನ್ನೆಲ್ಲ ಕೈ ಬಿಟ್ಬಿಟ್ಟು ಬಸ್ ನೀರ ಹೋಗ್ಬಿಡೋದು ಅಂತ ಅರ್ಥ ಆಗಬಾರ್ದು. ಆ ಕಾರಣಕ್ಕೆ ಎಲ್ಲಿ ಕೈ ಹಾಕಿ ನಿಲ್ಲಿಸ್ತಾರೋ ಹತ್ತಿಸ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು.
ಸರ್, ಇವತ್ತು ನಾಳೆ ಅಥವಾ ಏನಾದ್ರು ಟಿಕೆಟ್ ಫೈನಲ್ ಆಗುತ್ತೆ?
ನೋಡೋಣ ಏನೇನಾಗ್ತದೆ. ಇದು ಎಲೆಕ್ಷನ್ ಘೋಷಣೆ ಆಗಿಲ್ಲ, ಯಾಕೆ ಇಷ್ಟೊಂದು ಅರ್ಜೆಂಟ್ ಅಂತವ?
ಅಲ್ಲ, ಹೈಕಮಾಂಡ್ ಹೋಗಿದ್ದಂತಹ ಟಿಕೆಟ್ ಇದಕ್ಕೆ ಸಡನ್ ಆಗಿ ಹೋಲ್ಡ್ ಆಗುತ್ತಲ್ಲ, ಕಾರಣ ಏನು ಅಂತ?
ಇದೆಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದು. ಅದನ್ನ ನಾನು ಹೇಳಿಲ್ವಾ, ಚಿದಾನಂದ ಗೌಡ್ರು ಅವ್ರು ಮಾಡ್ತಾರೆ ನಮ್ಮ ಮೇಲೆ.